ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ, ಅಂದರೆ ಮೈನಾರಿಟಿ ಡಿಪಾರ್ಟ್ಮೆಂಟಿಂದ ಮೊರಾರ್ಜಿ ಶಾಲೆಗೆ ಏನು ಅರ್ಜಿ ಕರೆದಿದ್ದಾರೋ ಅದನ್ನು ಯಾವ ಥರ ಹಾಕೋದಂತ, ಗ್ರಾಮವನ್ನಲ್ಲಿ ಬಿಟ್ಟಿದ್ದಾರೆ, ಅದು ಯಾವ ಥರ ಹಾಕೋದಂತ ತೋರಿಸ್ಕೊಡ್ತಿದ್ದೀನಿ ನೋಡಿ. ಇಲ್ಲಿ ಸ್ಪೆಷಲ್ ಕೆಟಗರಿ ಡಿಕ್ಲರೇಷನ್ ಫಾರ್ಮ್, ವಿಶೇಷ ವರ್ಗದ ಘೋಷಣೆ, ಅಂದರೆ ಹ್ಯಾಂಡಿಕ್ಯಾಪ್ಟು ಈ ಥರ ಇದ್ದರೆ ಅವ್ರದ್ದು. ನಮ್ದು ಯಾವುದೂ ಇಲ್ಲ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂದರೆ ಅಲ್ಪಸಂಖ್ಯಾತರ morarji desai ವಸತಿ ಶಾಲೆ, ಮುಸ್ಲಿಂ ವಸತಿ ಶಾಲೆ, ಡಾಕ್ಟರ್ APJ Abdul Kalam ವಸತಿ CBSE ಶಾಲೆ ಪ್ರವೇಶಕ್ಕೆ ಅರ್ಜಿ. ನೋಡಿ, ಇದು ಸಿಂಪಲ್ ಆಗಿದೆ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ನಾ ಹೇಳಿದಾಗೆ ಇದು ಮೊರಾರ್ಜಿ ಶಾಲೆಗೆ. ನೋಡಿ, ನೀವು ಕರ್ನಾಟಕದ ನಿವಾಸಿ ಹೌದು ಅಂತ ಕೊಡಿ, ಇಲ್ಲ ಅಂತ ಕೊಟ್ಟರೆ ಹಾಕೋಕ್ಕೆ ಬರಲ್ಲ. ನೀವು ಕರ್ನಾಟಕದ ನಿವಾಸಿಯೇ ಹೌದು ಅಂತ ಕೊಡಬೇಕು. ಕೊಟ್ಟ ಮೇಲೆ ಡಿಸ್ಟಿಕ್ ತೊಗೋಬೇಕು, ಯಾವ ಜಿಲ್ಲೆ, ಯಾವ ತಾಲೂಕು, ನಿಮಗೆ ಯಾವ ಟೈಪ್ ಸಿಲೆಬಸ್ ಬೇಕು, ಸ್ಟೇಟ್ ಸಿಲೆಬಸ್ ಬೇಕಾ, CBSE ಬೇಕಾ, ಮತ್ತು ರೆಸಿಡೆನ್ಸ್ ವಸತಿ ಶಾಲೆ ಹೆಸರು ಯಾವುದು, ಮತ್ತು ಪರೀಕ್ಷಾ ಕೇಂದ್ರದ ಜಿಲ್ಲೆ. ಇಷ್ಟು ಹಾಕಿದ ಮೇಲೆ ಫೋಟೋಗ್ರಾಫ್ ಆಫ್ ಸ್ಟೂಡೆಂಟ್ ಹಾಕಬೇಕು. ಸ್ಟೂಡೆಂಟದೊಂದು ಫೋಟೋ ಅಪ್ಲೋಡ್ ಮಾಡಬೇಕು. ನೋಡಿ, ಇದು ನಾವು ಜಿಲ್ಲೆ ಇರೋದು ತಾಲೂಕು ಜಿಲ್ಲೆ ಸೆಲೆಕ್ಟ್ ಮಾಡಬೇಕಾದ್ರೆ ಅಲ್ಲಿ ಜಿಲ್ಲೆ ತಾಲೂಕಲ್ಲಿ ಸ್ಕೂಲ್ ಇದ್ದರೆ ಮಾತ್ರ ತಗೊಳುತ್ತೆ, ಇಲ್ಲಾಂದರೆ ಇಲ್ಲ. ನೋಡಿ, ನೆಕ್ಸ್ಟ್ SATS number, SATS ID ಅಂತ ಏನಂತೀವಿ, SATS ID, ಅದನ್ನು ಹಾಕಬೇಕು. ಹಾಕಿದ ಮೇಲೆ ಹೊರಗಡೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಫುಲ್ಲು ಡೀಟೇಲ್ ತಗೊಳುತ್ತೆ. ತೊಂದಮೇಲೆ ಆಧಾರ್ ಕಾರ್ಡ್ನಲ್ಲಿ ಇರುವಂತೆ ಮತ್ತು ಸ್ಕೂಲಲ್ಲಿ ಇರುವಂತೆ ಪೋಷಕರ ಹೆಸರನ್ನು, ಉದ್ಯೋಗ, ಪೋಷಕರ ಉದ್ಯೋಗವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಮೊಬೈಲ್ ಸಂಖ್ಯೆ, ಮೊಬೈಲ್ ನಂಬರ್ ಹಾಕಬೇಕು. ಮೊಬೈಲ್ ನಂಬರ್ ಹಾಕಿದ ಮೇಲೆ ನೆಕ್ಸ್ಟ್ ಏನಿದೆ, ಯಾವ ಜಿಲ್ಲೆ ನಿಮ್ಮದು ಅದು ಸ್ಕೂಲ್ ಫಸ್ಟ್ ಏನು ತೊಗೊಂಡಿವೋ ಅದು ಸ್ಕೂಲ್ದಾಯಿತು. ನೆಕ್ಸ್ಟ್ ಏನಿದೆ, ನಿಮ್ಮದು ಪ್ರಸ್ತುತ ವಿಳಾಸ ಅಂದರೆ ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಗ್ರಾಮ, ನಿಮ್ಮದೇನಾದರೂ ರೋಡು, ಬೀದಿ ಅಥವಾ ರಸ್ತೆ ಸಂಖ್ಯೆ ಇದ್ದರೆ ಅದು ಹಾಕ್ಬೋದು, ಅಥವಾ ಇದು ಯಾವುದೋ ದೇವಸ್ಥಾನ ಹತ್ತಿರ ಇದ್ದರೆ ಅದು ಹಾಕ್ಬೋದು. ಮನೆ ಡೋರ್ ಸಂಖ್ಯೆ ಹಾಕ್ಬೇಕು, ಪಿನ್ ಕೋಡ್ ಹಾಕ್ಬೇಕು. ಸಿಂಪಲ್ ಆಗಿದೆ. ನಾ ಹೇಳಿದಾಗೆ ಇದು ಪ್ರಸ್ತುತ ವಿಳಾಸದ ವಿವರ, ಪ್ರೆಸೆಂಟ್ ಅಡ್ರೆಸ್ ನಿಮ್ಮದೇನಿದೆಯೋ ಆಧಾರ್ ಕಾರ್ಡ್ನಲ್ಲಿರುವಂತೆ ಹಾಕಬೇಕು. ಹಾಕಿದ ಮೇಲೆ ಮನೆ ಡೋರ್ ಸಂಖ್ಯೆ ಹಾಕಿದ್ವಾ? ಹಾಕಿದ ಮೇಲೆ ಪಿನ್ ಕೋಡ್ ಹಾಕಿದ್ವಿ. ಮನೆ ಡೋರ್ ಸಂಖ್ಯೆ ಇಲ್ಲಾಂದರೆ 00 ಹಾಕ್ಬೋದು. ನೆಕ್ಸ್ಟ್, ಜಾತಿ ಮತ್ತು ಆದಾಯದ ಪ್ರಮಾಣ ಪತ್ರ ವಿವರಗಳು. ನೋಡಿ, ಇದು ಹಿಂದೂ ಇವರು. ಇದು ಅಲ್ಪಸಂಖ್ಯಾತ ಅಂದರೆ ಮುಸ್ಲಿಮ್ಗಿದ್ರು ಕೂಡ ಹಿಂದೂಗಳು ಕೂಡ ಹಾಕ್ಬೋದು. ಕೆಟಗರಿ 2A ಬಂದಿರೋದ್ರಿಂದ 2A, SC, ST ಎಲ್ಲರೂ ಕೂಡ ಹಾಕ್ಬೋದು. ಕೆಟಗರಿ 1 ಎಲ್ಲರೂ ಹಾಕ್ಬೋದು. ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಹಾಕಿ. ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಹಾಕಿ ಅಂದರೆ ಜಾತಿ ಪ್ರಮಾಣ ಪತ್ರ ಅಂತ ಏನಿರುತ್ತೆ ಅದನ್ನು ಎಂಟ್ರ್ ಮಾಡಿ ಹಾಕಾಯಿತು. ಹಾಕಿದ್ಮೇಲೆ ಇನ್ಕಮ್ ಸರ್ಟಿಫಿಕೇಟ್ ನೋಡಿ, SC ST ಅವರಿಗೆ ಸಪ್ರೇಟ್ ಇರೋದ್ರಿಂದ ಕ್ಯಾಸ್ಟ್ ಇನ್ಕಮ್ ಎರಡೂ ಕೇಳುತ್ತೆ. ಹಾಕಿ ಹೊರಗಡೆ ಕ್ಲಿಕ್ ಮಾಡಬೇಕು, ಇನ್ಕಮ್ ಬರುತ್ತೆ. ನೋಡಿ, ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕಾಯಿತು. Is the student physically challenged? ವಿದ್ಯಾರ್ಥಿ ಅಂಗವಿಕಲತೆ ಹೊಂದಿರುವವರೇ? ಇಲ್ಲ, ಇವರು ಇರೋ ಇಲ್ಲ ಅಂತ ಹಾಕಬೇಕು. ಅಗ್ರಿ ಬಟನ್ ಮೇಲೆ ಕೊಟ್ಟು ಕ್ಯಾಪ್ಚಾ ಎಂಟ್ರಿ ಮಾಡಬೇಕು. ಸಿಂಪಲ್ ಆಗಿದೆ, 2 ನಿಮಿಷದಲ್ಲಿ ಹಾಕ್ಬೋದು ಇದು. ನೋಡಿ, ಇದು ಒಮ್ಮೆ ಈ ಥರ ಎರರ್ ಬರುತ್ತೆ. ಅದನ್ನು ಸೈಡಿಗಿಟ್ಟು ಇನ್ನೊಮ್ಮೆ ಸಬ್ಮಿಟ್ ಬಟನ್ ಕೊಡಬೇಕು. ನೋಡಿ, ಈ ಥರ ಅಟ್ಯಾಚ್ ಅನೆಕ್ಸರ್ ಅಂತ ಬರುತ್ತೆ. ಅನೆಕ್ಸರ್ ಒಳಗಡೆ ಅಟ್ಯಾಚ್ ಅನೆಕ್ಸರ್ ಅಂತ ಕ್ಲಿಕ್ ಮಾಡಬೇಕು. ಅಟ್ಯಾಚ್ ಅನೆಕ್ಸರ್ ಕ್ಲಿಕ್ ಮಾಡಿ ನೋಡಿ, ಮೇಕ್ ಪೇಮೆಂಟ್ ಅಂತ ಕೊಡಬೇಕು. ಪೇಮೆಂಟ್ ಏನಿದೆ ಅದನ್ನು ಕಟ್ಟಬೇಕು. ₹35 ಪೇಮೆಂಟ್ ಏನಿದೆ. EQMS number 1 ಹಾಕಬೇಕು. ಆ್ಯಡ್ ಟು ಪೇಮೆಂಟ್ಸ್ ಅಂತ ಕೊಡಬೇಕು. ಕೊಟ್ಟ ಮೇಲೆ ಕ್ಯಾಸ್ಟ್ ಸ್ಟ್ಯಾಂಡರ್ಡ್ ಏನಿದೆ ಅದನ್ನು ಹಾಕಿ, ಮೊಬೈಲ್ ನಂಬರ್ ಹಾಕಿ, ಕನ್ಫರ್ಮ್ ಮೊಬೈಲ್ ನಂಬರ್ ಹಾಕಿ ಸಬ್ಮಿಟ್ ಕೊಟ್ಟರೆ ನಿಮ್ಮದು ಅಕ್ನಾಲಜ್ಮೆಂಟು ಕ್ರಿಯೇಟ್ ಆಗಿಬಿಡುತ್ತೆ. ನೋಡಿ, ಸಿಂಪಲ್ ಆಗಿದೆ ಇದು. ನಾನು ಹಾಕಿ ತೋರಿಸ್ತಾ ಇರೋದು ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಗೆ ಅರ್ಜಿ. ಅದನ್ನು ಪ್ರಿಂಟ್ ಕೊಟ್ಟು ಕಳಿಸಿಬಿಡಿ ಕಸ್ಟಮರಿಗೆ ಒಂದು. ಸಿಂಪಲ್ ಆಗಿದೆ. ನಿಮಗೆ ಬೇಕಾಗಿರೋ documents caste income, SATS number, photo, ಇಷ್ಟು ಮೂರಿದ್ದರೆ ಸಾಕು. ಮತ್ತೇನು ಎಕ್ಸ್ಟ್ರಾ ಏನು ಬೇಕಾಗಲ್ಲ. ಆಧಾರ್ ಕಾರ್ಡ್ ಒಂದು ಮತ್ತು ಎಕ್ಸ್ಟ್ರಾ ಬೇಕಾಗುತ್ತೆ. Thanks for watching. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. Thank you so much.